Welcome back to my channel. ನೀವೇನೀಗ ಸ್ಕ್ರೀನಲ್ಲಿ ನೋಡ್ತಾ ಇದ್ದೀರಾ, ಈ ಒಂದು ಅಪ್ಲಿಕೇಶನ್ನ ನಾನು ಓಪನ್ ಮಾಡ್ತೀನಿ. ಇದರಿಂದ ನಿಮ್ಗೆ ಏನು ಬೆನಿಫಿಟ್ಟು ಖಂಡಿತವಾಗ್ಲೂ ಕೂಡ ನಿಮಗೆ ತಿಳಿಸ್ಕೊಡುವಂಥ ಕೆಲಸವನ್ನು ಮಾಡ್ತೀನಿ. ಈಗ ನಾನು ಆಲ್ರೆಡಿ BSNL ನೀವು ಸಿಮ್ ತೊಗೋಬೇಕು ಅಂದರೆ ಏನೇನು ಮಾಡಬೇಕು, BSNL SIM ತೊಗೊಳ್ಬೇಕಾ ತೊಗೊಳ್ಬಾರ್ದಾ, ಏನು ತೊಗೊಳ್ಳೋಕ್ಕಿಂತ ಮುಂಚೆ ಯಾವ್ಯಾವ ಕ್ರಮಗಳನ್ನು ನೀವು ಫಾಲೋ ಮಾಡಬೇಕು ಅಂತೇಳಿ ಎಲ್ಲ ಡೀಟೇಲ್ಸನ್ನು ಇದುವರೆಗೂ ಕೂಡ BSNL ಸಿಮ್ಮಿಗೆ ಸಂಬಂಧಪಟ್ಟ ಹಾಗೆ 3-4 ವೀಡಿಯೋಗಳನ್ನು ಮಾಡಿದ್ದೇನೆ. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ವಾಚ್ ಮಾಡಿ, ಓಕೆನಾ? ಇನ್ ಕೇಸ್ ನೀವು ತಗೋಬೇಕು ಅಂದ್ಕೊಂಡಿರ್ತೀರಾ, ನಿಮ್ಮ ಏರಿಯಾದಲ್ಲಿ BSNL network ಇದೆಯೋ ಇಲ್ವೋ ನಿಮಗೆ ಗೊತ್ತಿರೋದಿಲ್ಲ, ಓಕೆನಾ? ಅದನ್ನು ನೀವು ಹೇಗೆ ಚೆಕ್ ಮಾಡೋದು? ನಿಮ್ಮ ಏರಿಯಾದಲ್ಲಿ BSNL network ಇದೆಯಾ ಇಲ್ವಾ ಅಂತ ನೀವು ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಬೋದು. ಅಥವಾ 4G ಇದೆಯಾ, 3G ಇದೆಯಾ, 2G ಇದೆಯಾ, 5G ಇದೆಯಾ, ಇವೆಲ್ಲವನ್ನು ಕೂಡ ನೀವು ಈ ಅಪ್ಲಿಕೇಶನಲ್ಲಿ ಚೆಕ್ ಮಾಡ್ಬೋದು. ಖಂಡಿತವಾಗ್ಲೂ ಕೂಡ ತಿಳಿಸ್ಕೊಡ್ತೀನಿ. ವಿಡಿಯೋ ನೋಡ್ತಾ ಇರೋ ಪ್ರತಿಯೊಬ್ಬರು ವಿಡಿಯೋನ ಪೂರ್ತಿಯಾಗಿ ನೋಡಿ. ನೀವೇನಾದರೂ ಹೊಸದಾಗಿ ನಮ್ಮ ಚಾನಲ್ ನೋಡ್ತೀರಾ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ಕೂಡ ವಿಡಿಯೋಕ್ಕೊಂದು ಲೈಕ್ ಕೊಡುವ ಮೂಲಕ ಸಪೋರ್ಟ್ ಮಾಡಿ, ಓಕೆನಾ? ಇದೇ ರೀತಿ ಉಪಯುಕ್ತ ಟ್ರೆಂಡಿಂಗ್ ಟಾಪಿಕ್ಸ್ಗಳನ್ನು ನಿಮ್ಮ ಮುಂದೆ ಇಡ್ತಾ ಇರ್ತೀನಿ, ಓಕೆನಾ? ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಈ ಅಪ್ಲಿಕೇಶನ್ ಲಿಂಕನ್ನು ನೇರವಾಗಿ ನನ್ನ ಡಿಸ್ಕ್ರಿಪ್ಷನ್ ಬಾಕ್ಸ್ ಅಥವಾ ಟಾಪ್ ಕಮೆಂಟ್ ಬಾಕ್ಸಲ್ಲಿ ಕೊಟ್ಟಿರ್ತೀನಿ, ಅಥವಾ ಟೆಲಿಗ್ರಾಮ್ ಮತ್ತು ವಾಟ್ಸಪ್ ಗ್ರೂಪಲ್ಲೂ ಕೂಡ ಕೊಟ್ಟಿರ್ತೀನಿ. ಯಾರೆಲ್ಲ ನೋಡಿಲ್ಲ ದಯವಿಟ್ಟು ನೋಡ್ಬೋದು, ಓಕೆನಾ? ಈಗ ನೀವು ಈ ಲಿಂಕ್ ಓಪನ್ ಆದ ತಕ್ಷಣ ನಿಮಗೆ ಈ ರೀತಿಯಾಗಿ ತೋರಿಸ್ತಾ ಇರುತ್ತೆ. ಫಸ್ಟ್ ಈ ರೀತಿಯೇ ಬರಲ್ಲ ನಿಮಗೆ. ಮೊದಲು ನಿಮಗೆ ಫಸ್ಟು ಬ್ಯಾಕ್ ಹೋಗ್ಬಿಡ್ತೀನಿ ಒಂದು ಸೆಕೆಂಡು. ನೀವಿಲ್ಲಿ ಫಸ್ಟು ಆ್ಯಪ್ ಹೋಮ್ ಪೇಜ್ ಬರುತ್ತೆ. ಆವಾಗ ನೀವು ಕವರೇಜ್ ಆ್ಯಂಡ್ ಸ್ಪೀಡ್ ಮ್ಯಾಪ್ ಅಂತ ಇರುತ್ತಲ್ಲ, ಇದ್ರ ಮೇಲೆ ಕ್ಲಿಕ್ ಮಾಡಬೇಕು, ಓಕೆನಾ? ಇಲ್ಲಿ ಬೆಂಗಳೂರದು ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ. ಇಲ್ಲಿ ನೀವು ಸಿಮ್ಮು ಬೇರೆ ಬೇರೆ ತೋರಿಸ್ತಾ ಇರುತ್ತೆ. ಜಿಯೋ, ಏರ್ಟೆಲ್ಲು, BSNL, Vodafone idea ಈ ರೀತಿಯಾಗಿ ತೋರಿಸ್ತಾ ಇರುತ್ತೆ. ನೀವು ಇಲ್ಲಿ BSNL ನೆಟ್ವರ್ಕನ್ನು ನೀವು ಚೆಕ್ ಮಾಡಬೇಕು, ಓಕೆನಾ? ನಿಮ್ಮ ಲೊಕೇಶನ್ನಲ್ಲಿ BSNL network ಇದೇನು ಕಾಣಿಸ್ತಾ ಇದೆಯಲ್ಲ, ಫುಲ್ ಗ್ರೀನ್ ಜಾಸ್ತಿ ಇದೆ ಅಂದರೆ 3G network already ಬೆಂಗಳೂರಲ್ಲಿ ಸಾಕಷ್ಟು ಕಡೆಗಳಲ್ಲಿ ಇದೆ ಅಂತ, ಓಕೆನಾ? ಫಾರ್ ಎಕ್ಸಾಂಪಲ್ ನೀವು ಬೇರೆ ಬೇರೆ ಏರಿಯಾದಲ್ಲೂ ಕೂಡ ಇದೇ ರೀತಿಯಾಗಿ ಚೆಕ್ ಮಾಡ್ಬೋದು. ಬೆಂಗಳೂರು, ದಾವಣಗೆರೆ, ಶಿವಮೊಗ್ಗ. ನಾನೀಗ ಬೇರೆ ಒಂದು ಸಿಟಿಯ ನೆಟ್ವರ್ಕನ್ನು ನಿಮಗೆ ಚೆಕ್ ಮಾಡಿ ತೋರಿಸ್ತೀನಿ, ಓಕೆನಾ? ಓಕೆ, ವಿಜಯಪುರ ಸಾಕಷ್ಟು. ಈಗ ನಾನೀಗ ಹುಬ್ಬಳ್ಳಿದು ಅಂತಿದೆ, ಹುಬ್ಬಳ್ಳಿ ಅಂತಿದೆ. ಇಲ್ಲಿ ನೋಡಿ, ನೀವು ಇಲ್ಲಿ ನೀವು ಗಮನಿಸ್ಬೋದು. ನಿಮಗಿಲ್ಲಿ ಬ್ಲೂ ಕಲರ್ ಇರೋದು 2G ಅಂತ, ಓಕೆನಾ? ಆಮೇಲೆ ಗ್ರೀನ್ ಕಲರ್ ಏನಿದೆ ಅದು 3G ಅಂತ, ಆರೆಂಜ್ ಕಲರ್ ಇರೋದು 4G ಅಂತ. ಇಲ್ಲಿ ಏನು ಕಲರ್ ಡಿಸ್ಪ್ಲೇ ಆಗ್ತಾ ಇದೆಯಲ್ಲ, ಆಲ್ಮೋಸ್ಟ್ ಗ್ರೀನ್ ಇದೆ, ಎಲ್ಲೋ ಒಂದೊಂದು ಕಡೆ ಆರೆಂಜ್ ಇದೆ. ನೀವು ಇಲ್ಲಿ ಗಮನಿಸ್ತಾ ಇರ್ಬೋದು, ನೀವು ನೋಡ್ತಾ ಇದ್ದೀರಲ್ಲ, ಗೊತ್ತಾಗ್ತಾ ಇಲ್ಲ ನೋಡಿ. ಇಲ್ಲಿ ಆರೆಂಜ್ ಇದೆ. ಈ ರೀತಿಯಾಗಿ ಅಲ್ಲಿ ಅಲ್ಲಿ ಆರೆಂಜ್ ಬರ್ತಾ ಇದೆ, ಅದು 4G network. For example ನಿಮಗೆ ತೋರಿಸ್ತೀನಿ ನೋಡಿ. ಈಗ ಮಂಗಳೂರಿಗೆ ಹೋದರೆ ನಿಮಗೆ, ಮಂಗಳೂರು ಕಡೆ ಹೋದರೆ ಅಲ್ಲಿ 4G network ಭಾಳ ತೋರಿಸ್ತಾ ಇದೆ, ಓಕೆನಾ?
ನೋಡಿ, ಮೊನ್ನೆ ಒಬ್ಬರು ನಮ್ಗೆ ಕಮೆಂಟ್ ಕೂಡ ಮಾಡಿದರು, ನಮ್ಮದು ಮಂಗಳೂರು ಸರ್, ಇಲ್ಲಿ ನೆಟ್ವರ್ಕ್ ಭಾಳ ಚೆನ್ನಾಗಿದೆ ಅಂತ. ನೀವು ಹಳ್ಳಿಯವರಾಗಿರ್ಬೋದು, ಸಿಟಿಯವರಾಗಿರ್ಬೋದು, ಎಲ್ಲೇ ಆಗಿರ್ಬೋದು, ಈ ಒಂದು ಅಪ್ಲಿಕೇಶನ್ ಲಿಂಕನ್ನು ನಾನು ಕೊಟ್ಟಿರ್ತೀನಿ, ಮಿಸ್ ಮಾಡದೆ ಇದನ್ನ ಹಾಕ್ಕೊಳ್ಳಿ. ಇನ್ ಕೇಸ್ ಕೆಲವೊಮ್ಮೊಮ್ಮೆ ಏನಾಗುತ್ತೆ ಅಂದರೆ ಇಲ್ಲಿ ನೆಟ್ವರ್ಕನ್ನು ಅವರು ಲಾಂಚ್ ಮಾಡೇ ಇರಲ್ಲ, ಬಟ್ ಇಲ್ಲಿ ತೋರಿಸ್ಬೋದು, ಬಟ್ ಆ ರೀತಿ ಆಗಲ್ಲ. ಬಟ್ ಆದರೆ ಇನ್ನೇನು ನೆಟ್ವರ್ಕನ್ನು ಅವರು ಟವರ್ಗೆಲ್ಲ ಹಾಕಿರ್ತಾರೆ, ಬಟ್ ಆದರೆ ನಿಮಗೆ ಅಲ್ಲಿ ಕನೆಕ್ಷನ್ ಕೊಟ್ಟಿರಲ್ಲ, ಲೈವ್ ಮಾಡಿರಲ್ಲ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕು ಅಂದರೆ, ಅಂಥ ಸಂದರ್ಭದಲ್ಲಿ ನಿಮ್ಮ ಒಂದು ಮೊಬೈಲ್ನಲ್ಲಿ ಸೆಟ್ಟಿಂಗ್ಸ್ ಓಪನ್ ಮಾಡಿ ಯಾವ ಯಾವ ಲೈವ್ ನೆಟ್ವರ್ಕ್ ಯಾವ್ದು ಯಾವ್ದಿದೆ ಅಂತ ನೀವು ನಿಮ್ಮ ಮೊಬೈಲ್ನಲ್ಲೇ ಚೆಕ್ ಮಾಡ್ಬೋದು, ಓಕೆನಾ? ಇಲ್ಲಿ SIM card and mobile networks ಅಂತಿದೆಯಲ್ಲ, ಇದಕ್ಕೆ ಬನ್ನಿ. ಇಲ್ಲಿ ನೀವು ಮೊಬೈಲ್, ನೀವು ಯಾವುದೇ ಸಿಮ್ ನೋಡ್ತಾ ಇದ್ದರೂ ಕೂಡ ಅಲ್ಲಿ ನೀವು ಚೆಕ್ ಮಾಡ್ಬೋದು, ಓಕೆನಾ? ಇಲ್ಲಿ ನಿಮಗೆ ಯಾವುದೇ ನೀವು ಮೊಬೈಲ್ ನೋಡ್ತಾರೆ, ನಿಮ್ಮ ಮೊಬೈಲ್ ನೆಟ್ವರ್ಕ್ಸಿಗೆ ಹೋಗಿ ಇಲ್ಲಿ ಆಟೋಮೆಟಿಕ್ ಅಂತ ಇದೆಯಲ್ಲ, ಇದನ್ನು ಆಫ್ ಮಾಡಿ, ಓಕೆನಾ? ನಾನೇನೇನು ಸ್ಟೆಪ್ ಹೇಳಿದ್ದೀನಿ ಅದನ್ನು ಮಾಡ್ತಾ ಹೋಗಿ. ಆಟೋಮೆಟಿಕ್ ಅನ್ನೋದನ್ನ ಆಫ್ ಮಾಡಿ. ಆಫ್ ಮಾಡಿದ ನಂತರ ನೀವು ಸ್ವಲ್ಪ ಸಮಯ ತೆಗೆದುಕೊಳ್ಳುತ್ತೆ ಇದು, ಬೇರೆ ಬೇರೆ ನೆಟ್ವರ್ಕು ತೋರಿಸ್ಬೇಕಲ್ಲ. ನೋಡಿ, ಇಲ್ಲಿ ನೀವು ಗಮನಿಸ್ತಾ ಇರ್ಬೋದು, ಏರ್ಟೆಲ್ 4G ಇದೆ, ಏರ್ಟೆಲ್ 2Gನೂ ಕೂಡ ಇದೆ, ಏರ್ಟೆಲ್ ಜಿಯೋ, ಸಾರಿ ಜಿಯೋ 4G ಇದೆ. ಸಾರಿ, BSNL ಇದ್ದರೆ ಮಾತ್ರ ಇಲ್ಲಿ ಬರುತ್ತೆ. ಇಲ್ಲಿ ಈ ಒಂದು ಏರಿಯಾದಲ್ಲಿ BSNL ಇಲ್ಲ, ಹಾಗಾಗಿ BSNL ತೋರಿಸ್ತಾ ಇಲ್ಲ, ಓಕೆನಾ? ಯಾವ ನೆಟ್ವರ್ಕ್ ಇದೆಯೋ ಆ ನೆಟ್ವರ್ಕ್ ಎಲ್ಲವೂ ಕೂಡ ಇಲ್ಲಿ ತೋರಿಸ್ತಾ ಹೋಗುತ್ತೆ. ಇಲ್ಲಿರ್ತಕ್ಕಂಥದ್ದು ಜಿಯೋ ಮತ್ತು ಏರ್ಟೆಲ್ ಎರಡೇ, ಓಕೆನಾ? ಹಾಗಾಗಿ ಈ ರೀತಿಯಾಗಿ ನೀವು ಲೈವಲ್ಲೂ ಕೂಡ ನೆಟ್ವರ್ಕನ್ನು ಚೆಕ್ ಮಾಡ್ಬೋದು, ಆಮೇಲೆ ನೀವು ಮ್ಯಾಪಲ್ಲೂ ಕೂಡ ನೆಟ್ವರ್ಕನ್ನು ಚೆಕ್ ಮಾಡ್ಬೋದು. ಎರಡು ರೀತಿಯಲ್ಲೂ ಹೇಳ್ಕೊಟ್ಟಿದ್ದೀನಿ. ಇದೇ ರೀತಿ ಉಪಯುಕ್ತ ಮಾಹಿತಿಗಾಗಿ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪ್ರತಿಯೊಬ್ಬರು ವೀಡಿಯೋಕ್ಕೆ ಲೈಕ್ ಮಾಡಿ, ಎಲ್ಲರೂ ಕೂಡ ಸಪೋರ್ಟ್ ಮಾಡಿ. ಎಲ್ಲರಿಗೂ ಕೂಡ ಧನ್ಯವಾದಗಳು. Thank you all. ನಿಮ್ಮ ಫ್ರೆಂಡ್ಸಿಗೂ ಕೂಡ ಶೇರ್ ಮಾಡೋದು ಮರಿಬೇಡಿ. Thank you so much for watching.